Katti A.B. Patil ಬಣದಿಂದ ಸಂಕೇಶ್ವರದ ಅಭ್ಯರ್ಥಿಗಳಾದ ಶಿವಾನಂದ್ ಮುಡ್ಶಿ ಹಾಗೂ ಗಜಾನನ್ ಕೊಳ್ವಿ ಅವರು ಸಂಕೇಶ್ವರದ ಶಂಕರಲಿಂಗ ದೇವಸ್ಥಾನದಲ್ಲಿ ದೇವರ ದರ್ಶನ ಪಡೆದು ದೇವಸ್ಥಾನದಿಂದ ಬೆಂಬಲಿಗರೊಂದಿಗೆ ಮತಯಾಚನೆ ಮಾಡುತ್ತಾ ಪಾದಯಾತ್ರೆ ನಡೆಸಿದರು. ಸಂಕೇಶ್ವರ್ ಪುರಸಭೆಯ ಸದಸ್ಯರಾದ ಶಿವಾನಂದ್ ಮುಡ್ಶಿ ಅವರು ತಮ್ಮದೇ ಆದ ವರ್ಚಸ್ಸು ಹೊಂದಿದವರು ಮತ್ತು ಜನ ಸೇವಕರು. ಗಜಾನನ್ ಕೊಳ್ವಿ ಅವರು ಹಲವು ಸಂಘ ಸಂಸ್ಥೆಗಳಲ್ಲಿ ಸ್ಥಾನ ಹೊಂದಿದವರು ಮತ್ತು ಹಾಲುಮತ ಸಮಾಜದ ಪ್ರಭಾವಿ ಮುಖಂಡರು ಕೂಡ ಹೌದು. ಇಬ್ಬರು ನಾಯಕರು ಸೇರಿ ನಿತ್ಯ ಹತ್ತಾರು ಕಡೆ ಸಂಚರಿಸಿ ಸ್ವಾಭಿಮಾನಿ ಪೆನಲ್ ಅಭ್ಯರ್ಥಿಗಳಿಗೆ ಬೆಂಬಲ ನೀಡಬೇಕು ಎಂದು ಬೆಂಬಲಿಗರೊಂದಿಗೆ ಪ್ರಚಾರ ನಡೆಸಿದ್ದಾರೆ. ಅಭ್ಯರ್ಥಿ ಶಿವಾನಂದ್ ಮುಡ್ಶಿ ಮಾತನಾಡಿ, ಕೆಬಿ ಚುನಾವಣೆ ಹುಕ್ಕೇರಿ ತಾಲೂಕಿನ ಸ್ವಾಭಿಮಾನದ ಪ್ರಶ್ನೆಯಾಗಿದ್ದು, ನಮ್ಮ ತಾಲೂಕಿನ ಅಭ್ಯರ್ಥಿಗಳಿಗಾಗಿ ಸ್ವಾಭಿಮಾನಿ ಪೆನಲ್ಗೆ ಮತದಾರರು ಬೆಂಬಲ ನೀಡಬೇಕು ಎಂದರು.
ಮತದಾರರಿಗೆ ತಿಳಿಸಿ ಹೇಳಿದೆವು, ಇವರೆಲ್ಲ ಯಾರ ಏನ ನಮ್ಮ ನೇತಾರ ಯಾರ, ನಾವು ಯಾರಿಗೆ ಮಾಡ್ಬೇಕು ಮತ ಹಾಕಬೇಕು, ಸ್ವಾಭಿಮಾನ ಪೆನಲ್ಗೆ ಮತ ಹಾಕಬೇಕು, ಯಾಕೆ ಸ್ವಾಭಿಮಾನ ಪೆನಲ್ಗೆ ಮತ ಹಾಕಬೇಕು, ಹುಕ್ಕೇರಿ ತಾಲೂಕಾದ ಸ್ವಾಭಿಮಾನದ ಪ್ರಶ್ನೆ ಇರ್ತದ, ಈ ಸ್ವಾಭಿಮಾನ ನಾವು ಕಳ್ಕೋಬಾರ್ದು ಅನ್ನೋ ನಿಟ್ಟಿನಾಗ ನಾವು ಹೋಗಿ ಮತ ಕೇಳಿದೆವು ಜನರಿಗೆ.
ಸ್ಪಂದನೆ ಹೆಂಗ್ ಸಿಗ್ತಾ ಇದೆ ಸರ್?
ಏಕ್ದಮ್ ಚಲೋ ಸ್ಪಂದನೆ ಸಿಗ್ತಾ ಇದೆ. 15ಕ್ಕೆ 15 ಪೆನಲ್ ಆರ್ಸಿ ನಮ್ಮದು ಬರೋದು, 15ಕ್ಕೆ 15 ಮತ ನಮ್ಮ ಕ್ಯಾಂಡಿಡೇಟ್ ಆರ್ಸಿ ಬರುವ.
ನಾವು ಏನ್
ಮತ್ತೋರ್ವ ಅಭ್ಯರ್ಥಿ ಗಜಾನನ್ ಕಳ್ವಿ ಮಾತನಾಡಿ, ಕತ್ತಿ ಹಾಗೂ ಎಬಿ ಪಾಟೀಲ್ರ ಪರವಾಗಿ ಜನರು ಬೆಂಬಲ ವ್ಯಕ್ತಪಡಿಸುತ್ತಿದ್ದು, ಸ್ವಾಭಿಮಾನಿ ಪೆನಲ್ನ ಅಭ್ಯರ್ಥಿಗಳು ಬಹುಮತದಿಂದ ಆಯ್ಕೆ ಆಗಲಿದ್ದಾರೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ಎ.ಬಿ. ಪಾಟೀಲ್ರ ಮತ್ತು ಕತ್ತಿ ಅವ್ರ ಪರವಾಗಿನ ಅದ, ಅವ್ರ ಪರವಾಗಿನ 15ಕ್ಕೆ 15 ಸೀಟ್ ಎಲ್ಲ ನಮ್ಮ ಅಗದಿ ಒಂದು ಭಯಂಕರ ದೊಡ್ಡ ಲೀಡ್ಲೆ ನಾವು ಆರಿಸಿ ಬರ್ತೀವಿ.
Sachin Kamble, KNN Kannada news, Hukkeri.